ಸಂಡೂರು ತಾಲೂಕು ಬಳ್ಳಾರಿ ಜಿಲ್ಲಾ ಸರ್ಕಾರಿ ಪ್ರೌಢಶಾಲೆ ಎಂ ತುಂಬರಗುದ್ದಿಯಲ್ಲಿ ಜಾತ್ರೆಯ ಸಂಭ್ರಮ, ತೇರಿನ ಅಲಂಕಾರ, ಗ್ರಾಮದ ಬೀದಿ ಬೀದಿಗಳಲ್ಲಿ ರಥೋತ್ಸವ. ಆದರೆ ಇದು ಗ್ರಾಮದ ಯಾವುದೇ ಜಾತ್ರೆ ಅಲ್ಲ, ಬದಲಿಗೆ ಮಕ್ಕಳ ಹಕ್ಕುಗಳು, ಕಡ್ಡಾಯ ಶಿಕ್ಷಣ, ಬಾಲ್ಯ ವಿವಾಹ ತಡೆ, ಫೋಕ್ಸೋ ಜಾಗೃತಿಗಾಗಿ ವಿಶೇಷವಾಗಿ ರೂಪಿತವಾದ ತೇರಿನ ಮೆರವಣಿಗೆ. ಈ ಬಾರಿ ಮಕ್ಕಳ ದಿನಾಚರಣೆಯನ್ನು ಮೆಗಾ ಪಿಟಿಎಂ ಆಗಿ ಆಚರಿಸಲು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸೂಚಿಸಿದಂತೆ ಅತ್ಯಂತ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಮಕ್ಕಳ ಹಕ್ಕುಗಳನ್ನು ರಕ್ಷಿಸೋಣ. ಮಕ್ಕಳ ಹಕ್ಕುಗಳನ್ನು, ಮಕ್ಕಳ ಹಕ್ಕುಗಳನ್ನು. ನಮ್ಮ ಊರು, ನಮ್ಮ ಊರು.
ಭವ್ಯ ಮೆರವಣಿಗೆ. ಮೇಲೆ ತಿಳಿಸಿದಂತೆ ಮಕ್ಕಳ ಹಕ್ಕುಗಳು ಸುರಕ್ಷತೆ ಅಂಶಗಳನ್ನು ಸರಸ್ವತಿ ಮಾತೆ, ಕನ್ನಡಾಂಬೆ, ಜ್ಞಾನಪೀಠ ಪುರಸ್ಕೃತರು, ನಾಡಿನ ಪ್ರೇಕ್ಷಣೀಯ ಸ್ಥಳಗಳ ಮಾಹಿತಿ ಒಳಗೊಂಡ ತೇರನ್ನು ಬೆಳಗ್ಗೆ ಹತ್ತು ಗಂಟೆಗೆ ಶಾಲಾ ಆವರಣದಿಂದ ಗ್ರಾಮದ ಪ್ರತಿ ಓಣಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಈ ತೇರನ್ನು ಪ್ರೌಢಶಾಲೆ ಮಕ್ಕಳ ಜೊತೆಗೆ ಅಂಗನವಾಡಿ, ಪ್ರಾಥಮಿಕ ಶಾಲೆ ಮಕ್ಕಳು ಕೂಡ ಎಳೆದು ಸಂಭ್ರಮಿಸಿದರು. ಅಲ್ಲದೆ ಗ್ರಾಮದ ಹಿರಿಯರು, ಮಹಿಳೆಯರು ಕೂಡ ತೇರು ಎಳೆದು ಹೊಸತನಕ್ಕೆ ಕಾರಣರಾದರು. ಅಲ್ಲದೆ ಮಕ್ಕಳ ತೇರಿಗೆ ಗ್ರಾಮದ ಜನತೆ ಪೂಜೆ ಮಾಡಿ ಕಾಯಿ ಒಡೆದಿದ್ದು ಅತ್ಯಂತ ಪೂಜನೀಯ ಭಾವನೆ ಮೂಡಿಸಿತ್ತು. ಮಕ್ಕಳ ವೇದಿಕೆ. ಮೆರವಣಿಗೆ ನಂತರ ಪ್ರಾರಂಭವಾದ ವೇದಿಕೆಯಲ್ಲಿ ಅಧ್ಯಕ್ಷರು ಅತಿಥಿಗಳಾಗಿದ್ದು ಮಕ್ಕಳು ಮಾತ್ರ. ಉಳಿದ ಎಲ್ಲರೂ ವೇದಿಕೆಯ ಕೆಳಭಾಗದಲ್ಲಿ ಕುಳಿತು ಕಾರ್ಯಕ್ರಮ ವೀಕ್ಷಿಸಿ ಮಕ್ಕಳ ದಿನಾಚರಣೆ ಅರ್ಥಪೂರ್ಣತೆ ಸಾರಿದರು. ಜಾಗೃತಿ ಅಭಿಯಾನ. ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದ ಚೋರನೂರು ಪೊಲೀಸ್ ಸ್ಟೇಷನ್ನ ಪಿಎಸ್ಐ ವೀರೇಶ್ ರವರು ಫೋಕ್ಸೋ ಕಾಯ್ದೆ, ಮಕ್ಕಳಲ್ಲಿ ಸಂಸ್ಕಾರ ಬೆಳೆಸುವುದು, ಉನ್ನತ ಶಿಕ್ಷಣದ ಬಗೆಗಿನ ಅಗತ್ಯತೆ ಬಗೆಗೆ ತಿಳಿಸಿದರು.
ಅಲ್ಲದೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಮೊಟ್ಟೆ ಬಾಳೆಹಣ್ಣು ನೀಡುವ ಚಿಂತನೆ, ಪೌಷ್ಟಿಕಾಂಶದ ಮಹತ್ವ ತಿಳಿಸಲಾಯಿತು. ಇದೇ ಕಾರ್ಯಕ್ರಮದಲ್ಲಿ ತಾಲೂಕಾ ಪಂಚಾಯಿತಿ ಎಸ್ಎಸ್ಕೆ ಅಧಿಕಾರಿ ಶಂಕರ್ ರವರು ಶಾಲೆಯ ಸಾಮಾಜಿಕ ಲೆಕ್ಕ ಪರಿಶೋಧನೆಯ ವರದಿ ವಂದಿಸಿದರು. ಕಲಿಕೆ ಚರ್ಚೆ ನಂತರ ಮಕ್ಕಳ ಕಲಿಕೆ, ಶಾಲಾ ಅಭಿವೃದ್ಧಿ ಬಗೆಗೆ ಪಾಲಕರೊಂದಿಗೆ ಚರ್ಚೆ ನಡೆಯಿತು. ನಮ್ಮ ಶಾಲೆ ನಮ್ಮ ಹೆಮ್ಮೆ ಈ ಕಾರ್ಯಕ್ರಮದ ಅಡಿಯಲ್ಲಿ ಶಾಲೆಯ ಹಿರಿಯ ವಿದ್ಯಾರ್ಥಿ ತೇಜು ಪ್ರದೀಪ್ ರವರಿಗೆ ಮಕ್ಕಳಿಗೆ ಒಂದೂರ ಐವತ್ತು ನೀರಿನ ಗ್ಲಾಸ್ ಹಾಗೂ ಪವನ್ ಒಂದೂರ ಐವತ್ತು ಬೌಲ್ಗಳನ್ನ ಸಂಜೆ ಉಪಹಾರಕ್ಕಾಗಿ ನೀಡಿದರು. ಪ್ರಜ್ವಲಿಸಿದ ವಿದ್ಯಾಂಜಲಿ. ಸರ್ಕಾರದ ಸೂಚನೆಯಂತೆ ಶಾಲೆಯ ಅಭಿವೃದ್ಧಿಗೆ ನೆರವು ಕೋರಿ ಆನ್ಲೈನ್ನಲ್ಲಿ ಮಾಹಿತಿ ದಾಖಲಿಸಲಾಗಿ ಗ್ರಾಮದ ನಾಗೇಶ್ ಪಾಟೀಲ್ ರವರು ಐವತ್ತು ಸಾವಿರ, ಚಂದ್ರಣ್ಣರವರು ಹತ್ತು ಸಾವಿರ, ಶ್ರೀಮತಿ ಸಾವಿತ್ರಿ ನಾಗರಾಜ್ ಹತ್ತು ಸಾವಿರ, ಭೀಮಣ್ಣ ಐದು ಸಾವಿರ, ಸುರೇಶ್ ಒಂದು ಸಾವಿರ, ಬೊಮ್ಮಣ್ಣ ಒಂದು ಸಾವಿರ ರೂಪಾಯಿ ಮೌಲ್ಯದ ದುರಸ್ತಿ ಮತ್ತು ನಿರ್ವಹಣೆಗಾಗಿ ಸೇವೆ ಒದಗಿಸಲು ನೋಂದಣಿ ಮಾಡಿಸಿದ್ದು ಅತ್ಯಂತ ಮಹತ್ವ ಪಡೆಯಿತು. ಗೌರವ ಸನ್ಮಾನ. ಈ ಸಂದರ್ಭದಲ್ಲಿ ಇತ್ತೀಚೆಗೆ ಜಿಲ್ಲಾ ಮಟ್ಟದ ಯುವ ಸಂಸತ್ತು ಅಣುಕು ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಕೊಡುಗೆ ನೀಡಿದವರಿಗೆ, ವಿದ್ಯಾಂಜಲಿ ನೋಂದಣಿ ಮಾಡಿಸಿದವರಿಗೆ, ಗ್ರಾಮ ಪಂಚಾಯತ್ ಸದಸ್ಯರಿಗೆ, ತೇರು ನಿರ್ಮಿಸಿದ ಖಾದರ್ ರವರಿಗೆ, ಅಧಿಕಾರಿಗಳಿಗೆ ಸನ್ಮಾನಿಸಲಾಯಿತು. ಗಣ್ಯರ ಸಂದೇಶ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಮಾನ್ಯ ತಹಶೀಲ್ದಾರ್ ಅನಿಲ್ ಕುಮಾರ್ ಸರ್ ಮಾತನಾಡಿ, ಮಕ್ಕಳ ಸಾಧನೆ, ಪ್ರೌಢಶಾಲೆಯ ಅಭಿವೃದ್ಧಿ, ಮಕ್ಕಳ ಶಿಕ್ಷಣದ ಮಹತ್ವದ ಬಗೆಗೆ ಪಾಲಕರಿಗೆ ಮನವರಿಕೆ ಮಾಡಿ ಪ್ರತಿ ಮನೆಯಲ್ಲಿ ಒಬ್ಬರು ಸರ್ಕಾರಿ ನೌಕರಿಯನ್ನ ಪಡೆಯಲು ಪ್ರಯತ್ನಿಸಲು ತಿಳಿಸಿದರು. ಜೊತೆಗೆ ಮಕ್ಕಳಿಗೆ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಡಾಕ್ಟರ್ I R ಅಕ್ಕಿ ಮಾತನಾಡಿ, ಈ ದಿನದ ಮಕ್ಕಳ ತೇರಿನ ಮೆರವಣಿಗೆ ಪ್ರೌಢಶಾಲೆಯ ಎಸ್ಡಿಎಂಸಿ ಅವರ ಸಹಕಾರ, ಗ್ರಾಮ ಪಂಚಾಯತ್ ಕೈ ಜೋಡಿಸುವಿಕೆಗೆ ಶಿಕ್ಷಕರ ಬದ್ಧತೆ, ಗ್ರಾಮಸ್ಥರ ನೆರವಿನ ಬಗೆಗೆ ಮಾತನಾಡಿ ಈ ಶಾಲೆಯಲ್ಲಿನ ಮಕ್ಕಳು ಉನ್ನತ ಸ್ಥಾನ ಪಡೆಯುವಂತೆ ಹಾರೈಸಿದರು. ಶ್ರೀ ಶಿಗ್ಗಾವಿ ಸರ್ ಮಾತನಾಡಿ, ಈ ತರಹದ ಶಾಲಾ ವಾತಾವರಣ ಕಲ್ಪಿಸಿದ ಸರ್ವರಿಗೂ ಧನ್ಯವಾದ ಅರ್ಪಿಸಿದರು. ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಶರಣಬಸಪ್ಪನವರು ಮಾನ್ಯ ಶಾಸಕರ ಸಂದೇಶವನ್ನು ನೆರೆದವರ ಮುಂದೆ ಪ್ರಸ್ತುತಪಡಿಸಿದರು. ತೋಟಗಾರಿಕೆ ಇಲಾಖೆಯ ಎಸ್ ನಿ ಎಸ್ ಎನ್ ಉದಯ್ ಕುಮಾರ್ ಮಾತನಾಡಿ, ಪ್ರತಿ ಮಕ್ಕಳಿಗೆ ಒಂದು ವೃಕ್ಷದ ಜವಾಬ್ದಾರಿ ನೀಡಲು ಸಲಹೆ ನೀಡಿದರು. ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದ ಶ್ರೀ ಓಬ್ಳೇಶ್, ಎಸ್ಡಿಎಂಸಿ ಅಧ್ಯಕ್ಷರಾದ ಶಿವರಾಜ್, ಉಪಾಧ್ಯಕ್ಷರಾದ ಮಲ್ಲಿಕಾರ್ಜುನ್, ಸದಸ್ಯರಾದ ಕಲಂದರ್, ಹನುಮಂತಪ್ಪ, ಗಿಡ್ಡಪ್ಪ, ವಿಜಯಲಕ್ಷ್ಮಿ, ರಾಮಣ್ಣ, ನಾಗಣ್ಣ, ಉಮೇಶ್, ನಾಗರಾಜ್, ಪ್ರಭಾಕರ್, ಅಂಜಿನಪ್ಪ, ಸುರೇಶ್ ರವರನ್ನ ಅಭಿನಂದಿಸಿದರು. ಹಾಗೆ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದ ನಿವೃತ್ತ ಉಪನ್ಯಾಸಕರಾದ ತಿಪ್ಪೇಸ್ವಾಮಿ, ಬಿಆರ್ಪಿ ಮಂಜುನಾಥ್, ಶಿಕ್ಷಕರಾದ ಮಹೇಶ್ವರಪ್ಪ, ಪ್ರವೀಣ್ ಕುಮಾರ್, ರಾಮಣ್ಣ, ಮಾರೇಶ್, ನೀಲಾಂಬಿಕಾ, ಕೃಷ್ಣ, ಭಾಸ್ಕರ್, ಭೀಮಪ್ಪ, ಹುಲಿರಾಜ್ ರವರ ಪರಿಶ್ರಮದಿಂದ, ಗ್ರಾಮಸ್ಥರ ಹಿರಿಯ ವಿದ್ಯಾರ್ಥಿಗಳ ಬೆಂಬಲದಿಂದ ಇಂತಹ ಕಾರ್ಯ ಮಾಡಲು ಸಾಧ್ಯ ಎಂದು ಪ್ರ ಮುಖ್ಯ ಗುರು ಅಮರೇಶ್ ಸೊನ್ನ ತಿಳಿಸಿ ಅವರೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿದರು.
ವಿಡಿಯೋ ಮಾಡ ಸರ್.
ಬಟ್ಟೆನ ಬಿಚ್ಚಿಬಿಟ್ರೆ ಅದನ್ನ ಬಿಚ್ಚಿ.
ಸರ್, ಒಂದೊಂದು ಸತಿ ಹೇಳ್ಬೇಕು ಸರ್. ಅದು ಬಿಚ್ಕೊಂಡು ಹೋಗಿ ಅದ್ರಾಗ ಹಾಕ್ಬಿಡಲ್ಲ.
ಏ ಗಂಗಾಧರ, ಆ ಸದ್ಯ ಕೀ ಹಾಕು.
ನನ್ನ ಹೊಲ ತಪ್ಪ ಬಾರಪ್ಪ ಸ್ವಲ್ಪ.
ಎಲ್ಲ ಕಿಟಕಿ ಹಾಕ್ರಿ.
ಇದೇ ಡ್ರೆಸ್ನಾಗ ಹೋಗ್ಬಿಡ್ತೀನಿ ಮತ್ತೆ
ಇದು ಮಾಡಿ ಇದು ಮಾಡ್ಬಿಡು.
ಹ್ಞೂ. ಅವು ಏನು ಅನ್ಕೊಂಡವೇನ ನೀರಿಲ್ಲ ನೀವು ಒಂದೇ ತೆಗಿ.
ಏ, ಅದು ಇದು ಬಿಚ್ಕ ಅಣ್ಣ. ಅಣ್ಣ.
ಹ್ಞೂ.
ಕಳಸಣ್ಣ.
ಅಂಬೇಡ್ಕರ್.
ನೀನು ಆ ಗಾಡ್ಯಾಗ ಹೋಗಪ್ಪ.
ಇಲ್ಲ, ಬರ್ತಾ ಇದ್ದಾನಂತ.
ಅಲ್ಲಿ ಯಾರಿಗಾನ ಕೊಡಪ್ಪ, ಸಿಂಗಲ್ ಮ್ಯಾನ್ ತೆಗಿತಾರೆ.
ಹೇಳ್ತೀನಿ.